Pickleball cricket, football, ಟೆನ್ನಿಸ್ನಂತೆಯೇ ಜಗತ್ತಿನಾದ್ಯಂತ ಭಾರಿ ಜನ ಮೆಚ್ಚುಗೆಗೆ ಪಾತ್ರವಾಗ್ತಿರೋ ಕ್ರೀಡೆ. ಇಂಥ ಕ್ರೀಡೆ ವಿಶ್ವ ಪಿಕಲ್ ಬಾಲ್ ಚಾಂಪಿಯನ್ಶಿಪ್ ಕಳೆದ ನವೆಂಬರ್ 21ರಿಂದ 23ರವರೆಗೂ ಬೆಂಗಳೂರಲ್ಲಿ ನಡೀತು. ಬೆಂಗಳೂರು ನಗರದ ಹೊರವಲಯದಲ್ಲಿರುವ ಟಾಪ್ ಸ್ಪಿನ್ ಅಕಾಡೆಮಿಯ 12 ಕೋರ್ಟ್ಗಳಲ್ಲಿ ಭರ್ಜರಿಯಾಗಿ ನಡೀತು. ಈ ಕಾರ್ಯಕ್ರಮದಲ್ಲಿ ಸುಮಾರು 700ಕ್ಕೂ ಹೆಚ್ಚು ಕ್ರೀಡಾಪಟುಗಳು ಭಾಗವಹಿಸಿದ್ದು ನಿಜಕ್ಕೂ ವಿಶೇಷ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಕರ್ನಾಟಕ ರಾಜ್ಯ ಪಿಕಲ್ ಬಾಲ್ ಅಸೋಸಿಯೇಷನ್ ಸಂಸ್ಥಾಪಕ ಪ್ರಧಾನ ಕಾರ್ಯದರ್ಶಿ ರಜತ್ ಕಾಂಕರ್ ಹೇಳಿದ್ದೇನ್ ಗೊತ್ತಾ?
ಇವತ್ತು ವರ್ಲ್ಡ್ ಪಿಕಲ್ ಬಾಲ್ ಚಾಂಪಿಯನ್ಶಿಪ್ 4 ದಿನದಿಂದ ನಾವು ಆಯೋಜನೆ ಮಾಡಿದ್ದೀವಿ. 21ನೇ ತಾರೀಕು ಇದನ್ನ ಆರಂಭಿಸಿದ್ವಿ, 23ನೇ ತಾರೀಕು ಇವತ್ತು. ಸೊ 4 ದಿವಸದ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು 700ಕ್ಕೂ ಹೆಚ್ಚು ಜನ ಕ್ರೀಡಾಪಟುಗಳು ಭಾಗವಹಿಸಿದ್ದು, 12 ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಕೋರ್ಟ್ಸ್ ತಯಾರು ಮಾಡಿ ಅವರಿಗೆ ಇವತ್ತಿನ ಪಂದ್ಯ ಆಡಿಸ್ತಾ ಇದ್ದೀವಿ.
ನವೆಂಬರ್ 23ರಂದು ಈ ಸ್ಪರ್ಧೆ ಮುಗಿದಿದೆ. ನವೆಂಬರ್ 23ರಂದು ಮಿಕ್ಸ್ ಡಬಲ್ಸ್ ನಡೀತಾ ಇತ್ತು. ಜೊತೆಗೆ ಸೆಮಿಫೈನಲ್ ಮತ್ತು ಫೈನಲ್ ಪಂದ್ಯಗಳು ನಡೆದ್ವು. ನಿಮ್ಗೆ ಗೊತ್ತಿರ್ಲಿ, ಮೊದಲನೇ ದಿನ ಜೂನಿಯರ್ಸ್ ಮತ್ತು ಸೀನಿಯರ್ಸ್ 60+ ವರೆಗೂ ನಡೀತು. ಎರಡನೇ ದಿನ ಎಲ್ಲ singles category, open and advanced category ನಡೀತು. ಕೊನೆ ದಿನ ಮಿಕ್ಸ್ ಡಬಲ್ಸ್ ನಡೀತು. ಪ್ರತಿ ಪಂದ್ಯದಲ್ಲೂ ಹೈ ವೋಲ್ಟೇಜ್ ಇದ್ದಿದ್ದು ಎದ್ದು ಕಾಣ್ತಿತ್ತು.
ಇವತ್ತಿನ ಪಂದ್ಯ ಮಿಕ್ಸ್ ಡಬಲ್ ಕ್ಯಾಟಗರಿ ನಡೀತಿದೆ. ಮೊದಲನೇ ದಿವಸ ಜೂನಿಯರ್ಸ್ ಮತ್ತು ಸೀನಿಯರ್ಸ್ 60+ ಅವ್ರಿಗೆ ನಡೀತು. ಎರಡನೇ ದಿವಸ ಬಂದು ಎಲ್ಲ singles category, open and advance categories ನಡೀತು. ಮೂರನೇ ದಿವಸ ಬಂದು ಎಲ್ಲ ಡಬಲ್ಸ್ ಕ್ಯಾಟಗರೀಸ್ ಆಗಿದೆ. ಇವತ್ತು ನಾಲ್ಕನೇ ದಿವಸ ಮಿಕ್ಸ್ ಡಬಲ್ ಕ್ಯಾಟಗರಿ ನಡೀತಿದೆ. ಸೊ 4 ದಿವಸ ಕ್ರೀಡಾಪಟುಗಳು ಉತ್ತಮವಾಗಿ ಆಡಿ ಕೀರ್ತಿಯನ್ನು ಹೆಚ್ಚು ಮಾಡಿದ್ದಾರೆ. ವರ್ಲ್ಡ್ ಪಿಕಲ್ಬಾಲ್ ಚಾಂಪಿಯನ್ಶಿಪ್ ಇದು ಒಂದು ನಮಗೆ ಬೆಂಗಳೂರಿಗೆ ತಂದಿರೋದು ತುಂಬಾ ಖುಷಿ ತಂದಿರೋಂಥ ವಿಷಯ. ಈ ತರ ಹಲವಾರು ವರ್ಲ್ಡ್ ಲೆವೆಲ್ ಕ್ಲಾಸ್ ಟೂರ್ನಮೆಂಟ್ಸ್ ಬೆಂಗಳೂರಲ್ಲಿ ಇನ್ನೂ ಹೆಚ್ಚು 2026ರಲ್ಲಿ ಇನ್ನೂ ನಡೆಸಬೇಕು ಅಂತ ಸಂಸ್ಥೆ ನಿರ್ಧಾರ ಮಾಡಿದೆ. ಹಾಗಾಗಿ ಏಷ್ಯನ್ ಲೆವೆಲ್ ಟೂರ್ನಮೆಂಟ್ಸ್ ಆಗಿರ್ಬೋದು ಮತ್ತೆ ಕಾಂಟಿನೆಂಟಲ್ ಟೂರ್ನಮೆಂಟ್ಸ್ ಆಗಿರ್ಬೋದು, ಎಲ್ಲಾನು ಬೆಂಗಳೂರಿಗೆ ತರಬೇಕು, ಬೆಂಗಳೂರಿನ ಜನಕ್ಕೆ ಮತ್ತು ರಾಜ್ಯದ ಜನಕ್ಕೆ ಪ್ರೋತ್ಸಾಹ ಮಾಡಬೇಕು ಅಂತ ಆ ಉದ್ದೇಶದಿಂದ ನಾವು ನಡೀತಾ ಇದ್ದೀವಿ.
ನಿಮ್ಗೆ ಗೊತ್ತಿರ್ಲಿ, ಪಿಕಲ್ ಬಾಲ್ ಒಂದು ಟೆನ್ನಿಸ್, ಬ್ಯಾಡ್ಮಿಂಟನ್ ಮತ್ತು ಟೇಬಲ್ ಟೆನ್ನಿಸ್ ಸಂಯೋಜನೆಯ ಕ್ರೀಡೆಯಾಗಿದೆ. ಇದನ್ನ ನಾನ್ ಕೋರ್ಟಿಂಗ್ ಕ್ರೀಡೆಯು ಎನ್ನುತ್ತಾರೆ. ಇದು ಕಡಿಮೆ ತರಬೇತಿ ಅವಧಿಯೊಂದಿಗೆ ಯಾವುದೇ ವಯಸ್ಸಿನವರು ಆಡಬಹುದಾದ ಆಟ. ಪಿಕಲ್ ಬಾಲ್ನ ಜನಪ್ರಿಯ ಆಟಗಾರ್ತಿ ರುಷಾಲಿ ಠಾಕ್ರೆ ಈ ಬಗ್ಗೆ ಹೇಳಿದ್ದೇನ್ ಗೊತ್ತಾ?
Hi, my name is Rushali Thakre. I am from Maharashtra. I am a Skechers and IPA athlete. I am here for a WPC India tournament, and It's a great tournament organized by IPA and KSPA. I am here playing mixed doubles. Yesterday I won women's doubles gold, and today I am going to play mixed doubles event. Let's see what happens.
ಇದೇ ರೀತಿ ಜಾರ್ಖಂಡ್ ಮೂಲದ ಜನಪ್ರಿಯ ಪಿಕಲ್ ಬಾಲ್ ಆಟಗಾರ ಸೋನು ಕುಮಾರ್ ವಿಶ್ವಕರ್ಮ ಕೂಡ ಬೆಂಗಳೂರಿನಲ್ಲಿ ನಡೆದ ವಿಶ್ವ ಪಿಕಲ್ ಬಾಲ್ ಚಾಂಪಿಯನ್ಶಿಪ್ನಲ್ಲಿ ಕಾಣಿಸಿಕೊಂಡಿದ್ರು. ಇವರು ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದು ಹೀಗೆ.
My name is Sonu Kumar Vishwakarma. I am from Jharkhand and currently stay in Mumbai for pickleball. I am a Skechers and IPA athlete, and currently I am here for WPC, which is organized by KSPA, Karnataka State Pickleball Association. And thanks to organizers and thanks to Rajat sir for this amazing tournament. We are very grateful to be here and playing there. And I won 2 gold medal, one in singles open category and one in doubles category yesterday. And today I am going to play mixed double category with my partner Vaishali Thakre. Let's see what will happen.
From how many years you are playing?
So I am currently has been playing from last 6 to 7 year, and from last 4 to 3 year I am playing professionally pickleball. Yeah, I normally played most of the international matches and represent India in other countries, and I have almost 6 to 10 international medals, and currently top 5 in India and Asia.
ಇನ್ನ ಟೆನ್ನಿಸ್, ಬ್ಯಾಡ್ಮಿಂಟನ್ ಮತ್ತು ಟೇಬಲ್ ಟೆನ್ನಿಸ್ ಆಟಗಳು ಇರುವಾಗ ಈ ಪಿಕಲ್ ಬಾಲ್ ಕ್ರೀಡೆ ಯಾಕೆ ಬೇಕು ಅಂತೇಳಿ ಕೆಲವರು ಮಾತಾಡ್ಕೊಳ್ತಾರೆ. ಈ ಬಗ್ಗೆ ಕರ್ನಾಟಕದ ಪರ ಆಡ್ತಿರೋ ಸ್ಪರ್ಧಿಗಳು ಹೇಳೋದೇನು ಅನ್ನೋದನ್ನ ನೀವೇ ನೋಡಿ.
ನನ್ನ ಹೆಸರು ಚೈತ್ರ ಅಂತ. ನಾವಿವತ್ತಿಲ್ಲಿ 4 ದಿವಸದಿಂದ ವರ್ಲ್ಡ್ ಪಿಕಲ್ ಬಾಲ್ ಚಾಂಪಿಯನ್ಶಿಪ್ ನ ಟಾಪ್ ಸ್ಪಿನ್ ಅಕಾಡೆಮಿಯಲ್ಲಿ ಬೆಂಗಳೂರಲ್ಲಿ ನಡೆಸ್ತಾ ಇರೋ ಸ್ಪರ್ಧೆಗೆ ಭಾಗವಹಿಸ್ತಾ ಇದ್ದೀನಿ. ಮತ್ತೆ ನಾನು ಇಲ್ಲಿ 4 ದಿವಸದಿಂದ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೇಟ್ ಇಂದ ತುಂಬಾ almost more than 700 players, more than 900 matches ಆಗಿದೆ ಇವತ್ತಿನವರೆಗೂ. ಇನ್ನು ಫೈನಲ್ಸ್ ಎಲ್ಲ ನಡೀತಾ ಇದೆ, ನೀವೇ ನೋಡ್ತಾ ಇದ್ದೀರಾ. ತುಂಬಾ ಖುಷಿ ಆಗ್ತಾ ಇದೆ. ಬ್ಯಾಂಗ್ಳೂರಲ್ಲಿ KSPA ಇಂದ ಈ ಇಯರು ಬಿಗ್ ಟೂರ್ನಮೆಂಟ್, ಎರಡನೇ ಬಿಗ್ ಟೂರ್ನಮೆಂಟ್ ಆಗ್ತಾ ಇರೋದು. We are very proud. KSPA ನಡೆಸ್ತಾ ಇರೋದ್ರಿಂದ ಇಷ್ಟು ತುಂಬಾ ಸ್ಟ್ಯಾಂಡರ್ಡ್ ಆಗಿ ಬರ್ತಾ ಇದೆ ಇದು. ನಂಗೆ ಇಂಥ ಸ್ಪರ್ಧೆಯಲ್ಲಿ ಭಾಗವಹಿಸಕ್ಕೆ ತುಂಬಾ ಖುಷಿ ಆಗ್ತಾ ಇದೆ.
ನನ್ನ ಹೆಸರು ವಿಶದ್ ಗುಪ್ತಾ ಅಂತ. ನಾನು ಕರ್ನಾಟಕ ಟೀಮ್ಗೆ ಪಿಕಲ್ ಬಾಲ್ ಆಡ್ತೀನಿ. ಮೊನ್ನೆ ಕೂಡ ನಾವು ನ್ಯಾಷನಲ್ಸ್ ಹೋಗಿದ್ವಿ ಜಮ್ಮು ಅಲ್ಲಿ. ಅಲ್ಲಿ ಕೂಡ ನಾನು ಮೆಡಲ್ಸ್ ಗೆದ್ದಿದ್ದೀನಿ ಸುಮಾರು. ಅದಾದ್ಮೇಲೆ ಇವತ್ತು ನಾವೆಲ್ಲ ಬೆಂಗಳೂರಲ್ಲಿ ಇದ್ದೀವಿ. ವರ್ಲ್ಡ್ ಪಿಕಲ್ ಬಾಲ್ ಸೀರೀಸ್ ನಡೀತಾ ಇದೆ. KSPA organise ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಸ್ಪೋರ್ಟ್ಸ್ ಅಲ್ಲಿ ಇಂಡಿಯಾ ಅಲ್ಲಿ ಪಾಪ್ಯುಲರ್ ಸ್ಪೋರ್ಟ್ ಅಂದ್ರೆ ಕ್ರಿಕೆಟ್ ಹೇಳ್ತಾರಪ್ಪ, ಎಲ್ಲರೂ ಆಡ್ತಾರೆ, ಆಯ್ತಾ? ಅದು ಬಿಟ್ಟು ಬ್ಯಾಡ್ಮಿಂಟನ್. ನನ್ನ ಪ್ರಕಾರ, ನಿಜಾಗ್ಲೂ ಹೇಳ್ತಾ ಇದೀನಿ, ನನ್ನ ಪ್ರಕಾರ ಈ ಪಿಕಲ್ ಬಾಲು ಇನ್ನೊಂದು 2-3 ವರ್ಷದಲ್ಲಿ ಬ್ಯಾಡ್ಮಿಂಟನ್ ಅನ್ನು ಓವರ್ಟೇಕ್ ಮಾಡುತ್ತೆ, ಆಯ್ತಾ? ತಗೊಂಡು ಇಂಡಿಯಾದು ಟಾಪ್ ಸ್ಪೋರ್ಟ್ ಬಂದ್ಬಿಡುತ್ತೆ. ಇದು ಹೆಂಗೆ ಅಂದ್ರೆ, Very interesting sport. ಈ ತರ ಸ್ಪೋರ್ಟ್ ವರ್ಲ್ಡ್ ಅಲ್ಲಿ ಯಾವುದೂ ಇಲ್ಲ. ಯಾಕೆ ಅಂತಂದ್ರೆ ಈ ಸ್ಪೋರ್ಟ್ ಅಲ್ಲಿ ಚಿಕ್ಕ ಮಕ್ಕಳು ಅವ್ರ ತಂದೆ ತಾಯಿ, ಅವ್ರ ತಾತ ಅಜ್ಜಿ ಜೊತೆ ಆಡ್ಬೋದು. ಆ ಯಾವ ಸ್ಪೋರ್ಟ್ ಅಲ್ಲೂ ಮಾಡಕ್ಕಾಗಲ್ಲ. ಸೊ ಈ ಸ್ಪೋರ್ಟ್ ನ ನಾನು ಏನ್ ಹೇಳ್ತೀನಿ ಅಂದ್ರೆ, ಫಿಟ್ನೆಸ್ಗೆ, ಸ್ಪೋರ್ಟ್ಸ್ ಕಲಿಯಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಸ್ಪೋರ್ಟ್ ಇದು. ಎಲ್ರಿಗೂ ಹೇಳ್ತೀನಿ ಕಲೀರಿ ಅಂತ. ನಮ್ಮ ಕರ್ನಾಟಕ ಟೀಮ್ ತುಂಬಾ ಚೆನ್ನಾಗಿ ಮಾಡ್ತಾ ಇದೆ. ನಾವು ಮುಂದಕ್ಕೆ ಹಂಗೆ ಮಹಾರಾಷ್ಟ್ರ, ಗುಜರಾತ್ ಅವ್ರನ್ನೆಲ್ಲ ಒಂದೊಂದಾಗಿ ಹೊಡ್ಕೊಂಡು ಇಂಡಿಯಾಲಿ ನಂಬರ್ 1 ಆಗ್ಬೇಕು ಅಂತ ಆಸೆ ಇದೆ ನಮ್ಗೆ.
ಇನ್ನ ಬೆಂಗಳೂರಿನಲ್ಲಿ ನಡೆದ ವಿಶ್ವ ಪಿಕಲ್‌ಬಾಲ್ ಚಾಂಪಿಯನ್ಶಿಪ್ ಒಟ್ಟು 15 ಲಕ್ಷ ಕ್ಯಾಶ್ ಅವಾರ್ಡ್ ಟೂರ್ನಿಮೆಂಟ್ ಆಗಿರುತ್ತೆ. ಈ ಕ್ಯಾಶ್ ಅವಾರ್ಡ್ ಅನ್ನ ಹೇಗೆ ಯಾವ ಆಟಗಾರರಿಗೆ ಕೊಡ್ತಾರೆ ಅನ್ನೋದನ್ನ ಕರ್ನಾಟಕ ರಾಜ್ಯ ಪಿಕಲ್‌ಬಾಲ್ ಅಸೋಸಿಯೇಷನ್ ಸಂಸ್ಥಾಪಕ ಪ್ರಧಾನ ಕಾರ್ಯದರ್ಶಿ ರಜತ್ ಕಾಂಕರ್ ಅವರೇ ಹೇಳ್ತಾರೆ, ಕೇಳಿ.
ಇವತ್ತಿನ ಟೂರ್ನಮೆಂಟು ವಿಶೇಷ ಏನಂದ್ರೆ, ಇದು 15 ಲಕ್ಷದ ಕ್ಯಾಶ್ ಅವಾರ್ಡ್ ಟೂರ್ನಮೆಂಟ್. ಮೊದಲನೇ ಬಾರಿಗೆ ಇಷ್ಟು ದೊಡ್ಡ ಕ್ಯಾಶ್ ಅವಾರ್ಡ್ ಟೂರ್ನಮೆಂಟ್ ಇಡೀ ಬೆಂಗಳೂರಲ್ಲಿ ನಡೀತಾ ಇರೋದು ಪಿಕಲ್‌ಬಾಲ್ ಕ್ರೀಡೆಗೆ. ಇದು ಇಲ್ಲಿ ಪ್ಲೇಯರ್ಸ್ಗೆ ಒಂದು ಉತ್ತೇಜನ ಕೊಡಬೇಕು, ಪ್ಲೇಯರ್ಸ್ಗೂ ಕೂಡ ಎಂಕರೇಜ್ಮೆಂಟ್ ಸಿಗಬೇಕು ಅಂತ ಈ 15 ಲಕ್ಷದ ಕ್ಯಾಶ್ ಅವಾರ್ಡ್ ಟೂರ್ನಮೆಂಟ್ನ ಇವತ್ತು ಅಧಿಕೃತವಾಗಿ ವರ್ಲ್ಡ್ ಪಿಕಲ್‌ಬಾಲ್ ಚಾಂಪಿಯನ್ಶಿಪ್ ಹೆಸರಲ್ಲಿ ಏಷ್ಯಾಯಿಂದ ಮಾನ್ಯತೆ ಪಡೆದು ನಾವು ಇದು ನಡೆಸ್ತಾ ಇದೀವಿ.
15 ಲಕ್ಷ ಅಂದ್ರೆ ಏನು, ಪ್ಲೇಯರ್ಸ್ ಕೊಡೋದಾ ಅಥವಾ?
15 ಲಕ್ಷ ಕ್ಯಾಶು ಇವತ್ತು 4 ದಿವಸದಿಂದ ಗೆದ್ದಂತ ಎಲ್ಲಾ ಕ್ಯಾಟಗರಿಗೂ ಹಂಚಲಾಗುತ್ತದೆ.
ಒಟ್ಟು 4 ದಿನಗಳಲ್ಲಿ 45 ವಿವಿಧ ವಿಭಾಗಗಳಲ್ಲಿ ಪಿಕಲ್‌ಬಾಲ್ ಸ್ಪರ್ಧೆಯನ್ನು ನಡೆಸಲಾಗಿದೆ. ಇದರಲ್ಲಿ 135 ಜನ ಬಹುಮಾನದ ಮೊತ್ತವನ್ನ ಹಂಚಿಕೊಂಡಿದ್ದಾರೆ. ಪ್ರತಿ ವಿಭಾಗದಲ್ಲೂ ಗೋಲ್ಡ್, ಸಿಲ್ವರ್ ಮತ್ತು ಬ್ರಾಂಜ್ ಮೆಡಲ್ ಗೆದ್ದ ಆಟಗಾರರ ಪಟ್ಟಿ ಹೀಗಿದೆ. ಅದೇನೇ ಇರಲಿ, ಪಿಕಲ್‌ಬಾಲ್ ನಂತ ಉತ್ತಮವಾದ ಕ್ರೀಡೆಗಳಿಗೆ ಇನ್ನೂ ಹೆಚ್ಚೆಚ್ಚು ಪ್ರೋತ್ಸಾಹ ಸಿಗಬೇಕು. ಕರ್ನಾಟಕ ಮತ್ತು ನಮ್ಮ ಭಾರತದ ಆಟಗಾರರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶೈನ್ ಆಗಬೇಕು ಅಂತ ಆಶಿಸೋಣ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.